Shreevari kannada ಚಾನಲ್ಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪಾಠ ಯಾವ ಪಾಠ? ಅನ್ನದಾನ ಪಾಠವನ್ನು ನಾವು ಕಂಟಿನ್ಯೂ ಮಾಡೋಣ. ಹೇ ಹುಡುಗ, ಹೇ ಹುಡುಗ, ಹೇ ಬಾಯ್, ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿಯಾದೀತು? ನೀನು ಈವ್ನಿಂಗ್ ಟೈಮಲ್ಲಿ ಈ ಥರ ಓಡಾಡಿದ್ರೆ ಏನು ಗತಿ ಆಗುತ್ತೆ? Boy, what's wrong with you walking in the forest like this in the evening? ಇದು ಹುಲಿ ಸಿಂಹಗಳಿರುವ ಸ್ಥಳ. This is this is a place where tigers and lions will live. ಇಲ್ಲಿ ಇರಬೇಡ. ರಾತ್ರಿ ನಮ್ಮ ಗುಡಿಸಲಿನಲ್ಲಿ ನಾಳೆ ಹೋದಿಯಂತೆ ಬಾ ಅಂದ. ಅವನು ಹೇಳ್ತಾನೆ, come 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 and stay in our hut tonight and come tomorrow. Okay, you can go tomorrow. Come come and stay today in our house ಅಂತ ಹೇಳ್ತಾನೆ. ಹುಡುಗನಿಗೆ ಅಷ್ಟೇ ಬೇಕಾಗಿತ್ತು. ಅವನ boy, he wanted same, no, he wanted that same. ಅಂದರೆ ಅವನಿಗೂ ರೆಸ್ಟ್ ತೊಗೊಳಕ್ಕೆ ಬೇಕು. ಬೇಡನೊಂದಿಗೆ ಹೋದನು. He went with a Beda, with a Beda hunter. He went with a hunter. ಗುಡಿಸಲಿಗೆ ಹೋಗಿ ಬೇಡ ಹೆಂಡತಿಗೆ ಹೇಳಿದ. He told his wife. ಏನು ಹೇಳ್ತಾನೆ? ಈತ ಕಾಡಿನಲ್ಲಿ ಅಲೆದಾಡುತ್ತಿದ್ದ. He was wandering in the forest. ನಾನೇ ಕರೆತಂದೆ. I brought him, I told him to come here. ಇಂದಿದ್ದು ನಾಳೆ ಹೋಗುತ್ತಾನೆ. He will he will stay today, tomorrow he will leave ಅಂತ ಹೇಳ್ತಾನೆ. ನಾಳೆ ಹೋಗ್ತಾನೆ. ಹಸಿದಿದ್ದಾನೆ. He is hungry. ಹಣ್ಣು ಹಾಲು ಕೊಡು ಎಂದನು. ಅವನು ಹೇಳ್ತಾನೆ, is a hungry, give some fruits and milk to him ಅಂತ ಬೇಡ ತನ್ನ ಹೆಂಡತಿಗೆ ಹೇಳ್ತಾನೆ. ಇದೆಲ್ಲ ನನ್ನಿಂದ ಆಗೋದು ಹೇಳ್ತಾಳೆ. I will not be able to give all this food and milk. ನಾನು ಕೊಡಲ್ಲ, ನನ್ನ ಭಾಗದ್ದು ನಾನು ಕೊಡಲ್ಲ, ಬೇಕಿದ್ರೆ ನಿನ್ನ ಭಾಗದ್ದು ನೀನು ಕೊಡು ಅಂತ ಹೇಳ್ತಾಳೆ. ಇಲ್ಲದಿದ್ದರೆ ಬಿಡು ಎಂದಳು. ಬೇಡ ಹಂಟರ್ ತನ್ನ ಪಾಲಿನ ಹಣ್ಣು ಹಾಲು ಕೊಟ್ಟ. ಅವನು ಏನು ಮಾಡ್ತಾನೆ? ಅವನ ಪಾಲಿನ ಒಂದು ಹಣ್ಣು ಮತ್ತು ಹಂಪಲ್ನ ಅವನಿಗೆ ಕೊಡ್ತಾನೆ. He gave his shares to the that man, that boy. ಹುಡುಗ ಬಾಯ್, ದಣಿದಿದೆಯಪ್ಪ ಮಲಗು ಎಂದು ಕರುಣೆಯಿಂದ ಹುಡುಗನನ್ನು ಉಪಚರಿಸಿದ. ಅವನು ಏನು ಮಾಡ್ತಾನೆ? ಅವನು ಹೇಳ್ತಾನೆ, you are tired, go to bed ಅಂದ್ರೆ he is treated him like a kind people. Is a kind man, so he treated very nicely to that boy. ಹಾಸಿಗೆ ಹಾಸಿ ಮಲಗಿಸಿದ. ಅವನು ಹಾಸಿಗೆನ ಸರಿ ಮಾಡಿ ಅವನಿಗೆ ಕೊಡ್ತಾನೆ, ಅವನು ಮಲ್ಕೋತಾನೆ. ತನಗೆ ಮಲಗಲು ಸ್ಥಳ ತನಗೆ ಮಲಗಲು ಸ್ಥಳ ಇರದಿದ್ದರಿಂದ ಬಾಗಿಲ ಹೊರಗೆ ಕಾಲು ಚಾಚಿದ. ಅವನು ಮಲ್ಕೊಳ್ಳೋಕ್ಕೆ ಜಾಗ ಇರಲ್ಲ, ಸೊ ಅದಕ್ಕೆ ಅರ್ಧ ಕಾಲು ಆಚೆ, ಅರ್ಧ ತಲೆ ಆಚೆ, ಅಂದರೆ ಬಾಡಿಯಲ್ಲಿ ಅರ್ಧ ಕಾಲಿಂದ ಕಾಲು ಆಚೆ ತಲೆ ಒಳಗಡೆ ಇಟ್ಟು, ಅಂದರೆ ಡೋರ್ ಇದಿರುತ್ತಲ್ವ ಅದ್ರ ಮೇಲೆ ಮಲ್ಕೊಳ್ತಾನೆ. He stretch his leg outside outside the door and he put his head inside and he slept with the door open ಅಲ್ವಾ? ಆ ಥರ ಮಲ್ಕೊಂಡ್ರೆ ಡೋರ್ ಕ್ಲೋಸ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಸೊ ಆದರೆ ರಾತ್ರಿ ಹುಲಿ ಬಂದು ಅರ್ಧ ಹೊರಗರ್ಧ ಒಳಗರ್ಧ ಮಲಗಿದ್ದ ಬೇಡನನ್ನು ಕೊಂದು ತಿಂದು ಹಾಕಿತು. ಅವತ್ತು ರಾತ್ರಿ ಬಂದರೆ ಒಂದು ಸಿಂಹ ಏನು ಮಾಡುತ್ತೆ? ಬೇಡನ ಒಂದು ಕಾಲು ಮತ್ತು ತಲೆ ಎಲ್ಲನ ತಿಂದು ಹಾಕುತ್ತೆ. But the tiger came in the night and kill that and ate that Beda hunter who was sleeping outside. ರಕ್ತದ ರುಚಿ ಹತ್ತಿ ಒಳಗೆ ಹೋಗಿ ಅವನ ಹೆಂಡತಿಯನ್ನು ತಿಂದು ಹಾಕಿತು. ಅದಕ್ಕೆ ರಕ್ತದ ರುಚಿಯನ್ನು ಕಂಡಿತು. ಅದಕ್ಕೆ ಅದು ಒಳಗಡೆ ಹೋಗಿ ಅವರ ಹೆಂಡತಿಯನ್ನು ಸಹ ತಿಂದುಬಿಟ್ಟು ಹಾಕ್ಬಿಡ್ತು. He tasted the blood and he went inside and ate and ate his wife also. ಓಕೆನಾ? ಹೊಟ್ಟೆ ತುಂಬಿದ ಹುಲಿ ಆ ಹುಡುಗನನ್ನು ನೋಡದೆ ಹಾಗೆ ಹೋಯಿತು. ಹೊಟ್ಟೆ ತುಂಬಿದ ಹುಡುಗ ಹುಲಿ ಆ ಹುಡುಗನನ್ನು ನೋಡದೆ ಹಾಗೆ ಹೋಯಿತು. The tiger full of his stomach left without seeing that boy. ಆ ಹುಡುಗನನ್ನು ನೋಡದೆ ಅದು ಆಚೆ ಹೋಗುತ್ತೆ. ಮುಂಜಾನೆ ಅವನೆದ್ದು ನೋಡಿದರೆ ಇಬ್ಬರ ಎಲುಬುಗಳು ಬಿಟ್ಟು ಬೇರೇನೂ ಇರಲಿಲ್ಲ. ಬೆಳಿಗ್ಗೆ ಅವನು ಎದ್ದು ನೋಡಿದ್ರೆ ಅವರ ಬೋನ್ಸ್ ಮಾತ್ರ ಇತ್ತು, ಏನೂ ಇರಲಿಲ್ಲ. ಯಾಕಂದರೆ ಹುಲಿ ಆಲ್ರೆಡಿ ತಿಂದು ಹಾಕ್ಬಿಟ್ಟಿತ್ತು. ಓಕೆನಾ? There was nothing but the bones of two of them. ಅಲ್ಲಿ ಏನಿತ್ತು? Two of them only bones are there. Okay, ಅವಾಗೇನಾಯಿತು? Next ಅವನು ಪ್ರಯಾಣ ಮಾಡ್ತಾನೆ. ಪಾಪ, ಬಹಳ ಅನ್ಯಾಯವಾಯಿತೆಂದು ಹಳಹಳಿಸಿ ಮತ್ತೆ ಪ್ರಯಾಣ ಮಾಡಿದ. ಅಯ್ಯೋ ಪಾಪ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ದಾರಿಯಲ್ಲಿ ಒಬ್ಬ ರಾಜ ತಲೆಯ ಮೇಲೆ ಕೈ ಹೊತ್ತು ಕೂತಿದ್ದ. ಅವನನ್ನು ನೋಡಿ, ದಾರಿಯಲ್ಲಿ ಒಬ್ಬ ರಾಜ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾನೆ. On the way the king was sitting with his heads on the sorry with his hands on his head. ತಲೆ ಮೇಲೆ ಕೈ ಇಟ್ಟು ಕುಳಿತಾ ಇರ್ತಾನೆ. ಹುಡುಗ, ಎಲ್ಲಿಗೆ ಹೊರಟಿರುವೆ ಅಂದ. ಹುಡುಗ, ಅವ್ನು ಕೇಳ್ತಾನೆ, ಹುಡುಗ ನೀನು ಎಲ್ಲಿ ಹೋಗ್ತಾ ಇದೆ? Boy, where are you going ಅಂತ ಕೇಳ್ತಾನೆ. ಒಂದು ಪ್ರಶ್ನೆ ಇದೆ, I have one question. ಅದನ್ನು ಹೇಳಲು ಶಿವನ ಬಳಿಗೆ ಹೋಗುತ್ತಿರುವೆ ಎಂದ. ಅವನು ಹೇಳ್ತಾನೆ, I have one question, I am going to ask to Shiva for this. ಹಾಗಿದ್ದರೆ ನನ್ನದು ಒಂದು ಪ್ರಶ್ನೆ ಇದೆ. Then I also have one question ಅಂತ ಕೇಳ್ತಾನೆ. ಕೇಳಿಕೊಂಡು ಬರುವೆಯಾ? ನೀನು ಕೇಳ್ಕೊಂಡು ಬರ್ತೀಯಾ? Will you ask ಎಂದು ರಾಜ. ಏನದು ಏನದು? ಕೋಟಿ ಹಣ ಖರ್ಚು ಮಾಡಿ ಒಂದು ಕೆರೆ ಕಟ್ಟಿಸಿದೆ. I spend crore of money and I built a lake. ತಟ್ಟಂತೆ ಒಂದು ಹನಿ ನೀರಿಲ್ಲ. There is no single drop of water. Are you asking me why? ನೀನು ಕೇಳ್ಕೊಂಡು ಬರ್ತೀಯ ಯಾಕೆ ಅಂತ ಅಂತ ಕೇಳ್ತಾ ಇದ್ದಾನೆ.
ಆಗಲೆಂದು ಹುಡುಗ ಹೊರಟ. ಓಕೆ ಅಂತ ಹುಡುಗ ಹೊರಟೋಗ್ತಾನೆ. ಮುಂದೆ ಹೋಗುವಷ್ಟರಲ್ಲಿ ಒಬ್ಬ ಕುಂಟ ಕುಳಿತಿದ್ದ. A lame man was sitting there. ಕುಂಟ ಕುಳಿತಿದ್ದ. ತಮ್ಮ, ನನ್ನ ಕುಟುಂಬಕ್ಕೆ ಏನು ಕಾರಣವೆಂದು, ನನ್ನ ಕುಂಟುತನಕ್ಕೆ ಏನು ಕಾರಣವೆಂದು ಕೇಳಿಕೊಂಡು ಬಾ ಅಂದ. ಆಗಲೆಂದು ಹುಡುಗ ಮುಂದೆ ಹೊರಟ. He says, ask me what is the reason of my lameness. The boy ಅಂತ ಕೇಳ್ತಾನೆ, ನನ್ನ ಕುಂಟು ಯಾಕೆ ನಾನು ಕುಂಟ ಆಗಿದ್ದೀನಿ ಅಂತ. ಮುಂದೆ ದಾರಿಯಲ್ಲಿ ಒಂದು ಹುತ್ತ ಸಿಕ್ಕಿತು. There was outside one ಹುತ್ತ. ಹುತ್ತ ಅಂದರೆ ಗೊತ್ತಲ್ವ, ಹಾವು ವಾಸ ಮಾಡೋ ಒಂದು ಹುತ್ತ, ಹೋಲ್. ಅದರಲ್ಲಿ ಅರ್ಧ ಹೊರಗೂ ಅರ್ಧ ಒಳಗೂ ಸಿಕ್ಕಿಕೊಂಡ ಹಿಂದಕ್ಕೂ ಮುಂದಕ್ಕೂ ಚಲಿಸಲಾರದ ಒಂದು ಸರ್ಪ ಸಿಕ್ಕಿತ್ತು. ಅಲ್ಲಿ ಒಂದು ಹಾವು ಸ್ಟಕ್ ಆಗಿರುತ್ತೆ. ಹಾಫ್ ಅದರದ್ದು ಬಾಡಿಯಲ್ಲಿ ಏನಾಗುತ್ತೆ, half outside half inside. I that couldn't could not move back or front. Okay, ಇದರ ಪ್ರಯೋಗ ಉದ್ದೇಶ ಕೇಳಿದ. ಅದು ನನ್ನ ಇಂಥ ಪರಿಸ್ಥಿತಿಗೆ ಏನು ಕಾರಣ ಕೇಳಿಕೊಂಡು ಬಾ ಎಂದಿತು. ಅದು ಹೇಳುತ್ತೆ, ask me what is the reason of my condition. ನಾನು ಯಾಕೆ ಈ ಥರ ಇದ್ದೀನಿ, ನಾನು ಹೊರಗೂ ಬರೋಕ್ಕಾಗ್ತಿಲ್ಲ ಒಳಗೂ ಬರೋಕ್ಕಾಗ್ತಿಲ್ಲ, ಪ್ಲೀಸ್ ಪ್ಲೀಸ್ ಕೇಳ್ಕೊಂಡು ಬರ್ತೀಯಾ ಅಂತ ಕೇಳ್ತಾ ಇದ್ದೇನೆ. ಹೋದ ಹೋದ ಸೀದಾ ಕೈಲಾಸ ಪರ್ವತಕ್ಕೆ ಹೋದ. ಸ್ಟ್ರೈಟ್ ಏನು ಹೋಗ್ತಾನೆ, ಕೈಲಾಸ ಪರ್ವತಕ್ಕೆ, ಮೌಂಟ್ ಕೈಲಾಸ ಇದೆಯಲ್ವ ಅಲ್ಲಿ ಹೋಗ್ತಾನೆ. ಅಲ್ಲಿ ಶಿವ ಪಾರ್ವತಿ ಕುಳಿತಿದ್ದರು. There was Shiva Parvati was sitting there. ಹೋಗಿ ನಮಸ್ಕರಿಸಿ, he went and he salute Shambhu. ಅನ್ನದಾನದ ಪುಣ್ಯ ಯಾವುದು ಹೇಳಬೇಕು ಎಂದ. ಅದಕ್ಕೆ ಶಿವನು, what is the virtue of giving food? ನಾವು ಊಟ ದಾನ ಅನ್ನದಾನ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಅವನು ಶಿವ ಹತ್ರ ಕೇಳ್ ಕೇಳ್ತಾನೆ. ಓಕೆನಾ? ನೆಕ್ಸ್ಟ್ ಕ್ಲಾಸಲ್ಲಿ ಈ ಮೂರು ಜನ ಇದ್ದಾರಲ್ವ, ಕುಂಟ ಮತ್ತು ಹಾವು ಮತ್ತು ರಾಜನ ಕೆರೆಯಲ್ಲಿ ನೀರು ಬೀಳಲ್ಲ, ಈ ಮೂರು ರೀಸನ್ ಏನು ಅಂತ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಕಲಿಯೋಣ. ಈ ಸ್ಟೋರಿ ತುಂಬ ಇಂಟ್ರೆಸ್ಟ್ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮುಂದಿನ ವಿಡಿಯೋ ನಾನು ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಚೆನ್ನಾಗಿದೆ, ಈ ಥರ ಬರೀ ಸ್ಕೂಲ್ ಮಕ್ಕಳಿಗೆ ಅಲ್ಲ, ದೊಡ್ಡವರು ಸಹ ಇದನ್ನು ಅರ್ಥ ಮಾಡ್ಕೋಬೋದು, ಏನು ಅನ್ನದಾನದ ನಾವು ದಾನ ಮಾಡೋದ್ರಿಂದ ನಮ್ಗೆ ಏನೇ ಇದು ಆಗುತ್ತೆ ಅಂತ. ಓಕೆ, ಧನ್ಯವಾದಗಳು.